ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡು ಇದ್ದೀನಿ. ಲೈವ್ ಮಾರ್ಕೆಟಲ್ಲಿ ಅಂತೂ ನಿಮ್ಗೆ ಯಾವುದೇ ಥರದ ಕಾಲ್ ಟಿಪ್ಸ್ ನಾನು ಪ್ರೊವೈಡ್ ಮಾಡಲ್ಲ. ಕಲಿಬೇಕು ಅನ್ನೋರು ನಂದು ನೆಕ್ಸ್ಟ್ ಬ್ಯಾಚು I guess ಈ ವೀಕಲ್ಲಿ ಯಾವುದೇ ಪ್ಲ್ಯಾನ್ ಮಾಡ್ತಿಲ್ಲ ನಾನು. ನೆಕ್ಸ್ಟ್ ವೀಕಲ್ಲಿ ಪ್ಲ್ಯಾನ್ ಮಾಡಿದರೆ ನಿಮಗೆ ಐಡಿಯಾ ಕೊಡ್ತೀನಿ ಅದು ಯಾವಾಗಿರುತ್ತೆ ಅಂತ. ಇವತ್ತು ಅಷ್ಟೇ ತುಂಬ ಈಸಿ ಸಿಂಪಲ್ ಟ್ರೇಡ್ ಇದು, ಸಾರಿ. ಸೊ ಅದಕ್ಕಿಂತ ಮುಂಚೆ ಪ್ರಾಫಿಟ್ ಆರ್ ಲಾಸ್ ನೋಡ್ಕೊಂಬಂದ್ಬಿಡೋಣ ಬನ್ನಿ. ಸೊ ಇವತ್ತಿಂದು ವೆರಿ ಲೈಕ್ ಸಿಂಪಲ್ ಟ್ರೇಡ್ ಆಗಿತ್ತು. ನಾನು ಕೂಡ ಆಲ್ಮೋಸ್ಟು ಇವತ್ತು ಇದರಲ್ಲಿ ಎರಡು ಟ್ರೇಡ್ ಇದೆ, ಸೇಮ್ ಸ್ಟ್ರೈಕ್ ಪ್ರೈಸಲ್ಲಿ ಎರಡು ಸಲ ಟ್ರೇಡ್ ಮಾಡಿದ್ದೀನಿ ನಾನು. ಎಲ್ಲಿ ಟ್ರೇಡ್ ಮಾಡಿದೆ, ಹೇಗೆ ಟ್ರೇಡ್ ಮಾಡಿದೆ ಎರಡನ್ನೂ ಗೈಡ್ ಮಾಡ್ತೀನಿ. ಸೊ ಅದನ್ನು ನೀವು ಕಲಿತಾ ಹೋಗಿ and let refresh it. So ಇವತ್ತು ಎರಡು ಸಲ ಏನಕ್ಕೂ ಟ್ರೇಡ್ ಮಾಡಿದೆ ಅನ್ನೋದನ್ನು ಕೂಡ ನಾನು ನಿಮಗೆ ಗೈಡ್ ಮಾಡ್ತಾ ಹೋಗ್ತೀನಿ. ಬ ಲೈ ಮಾರ್ಕೆಟ್ ಇವತ್ತು ಟೋಟಲ್ ವಾಲಟೈಲ್ ಇದೆ, ಓಕೆನಾ? ನಾರ್ಮಲ್ ಇಲ್ವೇ ಇಲ್ಲ ಮಾರ್ಕೆಟು, ಸ್ವಲ್ಪ ವಾಲಟಿಲಿಟಿ ಜಾಸ್ತಿ ಇದೆ ಮಾರ್ಕೆಟಲ್ಲಿ ಕಂಪೇರ್ ಟು ಅದರ್ ಡೇಸು. ಮಾರ್ಕೆಟಲ್ಲಿ ವಾಲಟಿಲಿಟಿ ಕೂಡ ಜಾಸ್ತಿ ಇದೆ. ಸೊ ಇವತ್ತು ನಿಮಗೆ ಹೇಳ್ಬೇಕಂದ್ರೆ ಮಾರ್ಕೆಟ್ ಏನು ಮಾಡಿತ್ತು, ಬೆಳಗ್ಗೆನೇ ನಮಗೆ ಲೈಕ್ ಒಂದು ಫ್ಲಾಟಿಶ್ ಓಪನ್. ಸೊ ಕ್ಲಿಯರಾಗಿ ಹೇಳಿದ್ದೆ ಸ್ಟೂಡೆಂಟ್ಸ್ಗೆ, if market opens flattish then wait for it retracement ಅಂತ. ಸೊ ಎಕ್ಸಾಕ್ಟಾಗಿ ಫಿಫ್ಟಿ ಪರ್ಸೆಂಟಿಗೆ ರಿಟ್ರೇಸ್ಮೆಂಟಿಗೆ ಬಂದಾಗ ಒಂದು ಟ್ರೇಡ್ ತೊಗೊಂಡೆ ನಾನು. ಸೊ ಆಲ್ಮೋಸ್ಟ್ ನನಗೆ ಹತ್ತು ಪಾಯಿಂಟ್ ಹತ್ತತ್ರನೇ ಪ್ರಾಫಿಟ್ ತೋರಿಸ್ತಾ ಇತ್ತು. ಮಾರ್ಕೆಟ್ ಸ್ವಲ್ಪ ಸೈಡ್ ವೈಸ್ ರಿವರ್ಸಲ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು, ಎಕ್ಸಿಟ್ ಆದೆ ನಾನು. ಆಲ್ಮೋಸ್ಟ್ <coughs> ಜಸ್ಟ್ ಫೋರ್ ಟು ಫೈವ್ ಪಾಯಿಂಟ್ಸಲ್ಲಿ ಎಕ್ಸಿಟ್ ಆಗಿದ್ದೇನೆ ಅಷ್ಟೇ, ಕಾಸ್ಟ್ ಟು ಕಾಸ್ಟ್ ಲೆಕ್ಕಕ್ಕೇ ಆಲ್ಮೋಸ್ಟ್ ಫೋರ್ ಟು ಫೈವ್ ಪಾಯಿಂಟ್ಸಲ್ಲಿ ಎಕ್ಸಿಟ್ ಆದೆ. ಏನಕ್ಕೆ ಫೋರ್ ಟು ಫೈವ್ ಪಾಯಿಂಟ್ಸಲ್ಲಿ ಎಕ್ಸಿಟ್ ಆದೆ ಅನ್ನೋದು ಹೇಳ್ತೀನಿ ಕೇಳಿ. ಮಾರ್ಕೆಟ್ ಅದಕ್ಕಿಂತ ಮೇಲಕ್ಕೆ ಸಿಗೋ ಚಾನ್ಸಸ್ ಇದೆ ಅಂತೇಳಿ ಫೋರ್ ಟು ಫೈವ್ ಪಾಯಿಂಟ್ಸಲ್ಲಿ ಎಕ್ಸಿಟ್ ಆದೆ first trade. Second trade same ಇದೇ ಲೆವೆಲಲ್ಲಿ ಮಾರ್ಕೆಟಲ್ಲಿ ಯಾವಾಗ ಇಲ್ಲಿ ಹ್ಯಾಮರ್ ಕ್ಯಾಂಡಲ್ ಫಾರ್ಮ್ ಆಯಿತು, so again I re entered same trade and exited with exact ನಾನು ಹತ್ತು ಪಾಯಿಂಟ್ ಪ್ರಾಫಿಟಲ್ಲಿ ಎಕ್ಸಿಟ್ ಕೂಡ ಆಗೋದೆ. ಸೊ ಎರಡು ಟ್ರೇಡು ಎರಡು ಈಸಿ ಟ್ರೇಡಲ್ಲಿ ಎಕ್ಸಿಟ್ ಕೂಡ ಮಾಡ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಸೊ ಇಲ್ಲೇ ಗೊತ್ತಿತ್ತು ಮಾರ್ಕೆಟ್ ಇಲ್ಲಿಂದಲೇ ಬೀಳುತ್ತೆ ಅಂತ, ಬಟ್ ನಾನು ಅಂದ್ಕೊಂಡೆ ಇಲ್ಲಿಂದ ಇನ್ನೊಂದು ಸ್ವಲ್ಪ ಕೆಳಗಡೆ ಬರುತ್ತೆ ಅಂತ. ರಿಟರ್ನ್ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಸೊ ನನಗೊಂದು ಡೌಟ್ ಇದ್ದಿದ್ದು ಇನ್ನೊಂದು ಸ್ವಲ್ಪ ಮೇಲಕ್ಕೆ ಬರ್ಬೋದು ಮಾರ್ಕೆಟ್ ಅಂತ, ಅದಕ್ಕೆ ಫೈವ್ ಪಾಯಿಂಟ್ಸಲ್ಲಿ ಎಕ್ಸಿಟ್ ಆದೆ. So again market made it one good hammer candle here. So ನೀವು ನೋಡೋದಾದರೆ ಇಲ್ಲಿ ಒಂದು ಉತ್ತಮವಾದ ಹ್ಯಾಮರ್ ಮಾಡಿದೆ. ಆ ಹ್ಯಾಮರಲ್ಲಿ ನಾನು ಎಂಟ್ರಿ ತೊಗೊಂಡಿದ್ದೀನಿ, ಅಗೇನ್ ಟೆನ್ ಪಾಯಿಂಟ್ಸ್ ಕ್ಯಾಪ್ಚರ್ ಮಾಡಿ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತು ಎರಡು ಟ್ರೇಡ್ ಮಾಡಿದ್ದೀನಿ, ಒಂದು ಟ್ರೇಡ್ ಅಲ್ಲ ಅದು ಎರಡು ಟ್ರೇಡ್ ಮಾಡಿರೋದು ಸೇಮ್ ಸ್ಟ್ರೈಕ್ ಪ್ರೈಸಲ್ಲಿ. Just one second. ಅದಾದಮೇಲೆ ಮಾರ್ಕೆಟು ನಿಮಗೆ ತುಂಬ ಈಸಿ ಟ್ರೇಡ್ಸ್ಗಳು. ಇವತ್ತು ಸ್ಟೂಡೆಂಟ್ಸ್ಗಳ ಮೆಸೇಜ್ಗಳನ್ನ ನೋಡಿದ್ರೆ ತುಂಬ ಜನದ್ದು, ಕೆಲವ್ರು ಇಲ್ಲಿ ಸ್ಕ್ಯಾಲ್ಪಿಂಗ್ ಮಾಡಿದ್ದೀನಿ ಅಂತ ಹೇಳ್ತೀರಾ ಹತ್ತು ಪಾಯಿಂಟಲ್ಲಿ. I am happy with it because ನಿಮಗೆ ಏನು ಹೇಳಿದೆ ಅದೇ ಥರನೇ ನಾನು ಟ್ರೇಡ್ ಮಾಡಿದ್ದೀನಿ. ಕೆಲವ್ರು ಬಂದು ಮಾರ್ಕೆಟಲ್ಲಿ ಫೋಲ್ಡ್ ಮಾಡಿದವರು, ಸರ್ ಇಲ್ಲಿ ನಮ್ಮದು ಸ್ಟಾಪ್ ಲಾಸ್ ಕೊಟ್ಟಿದ್ದೀವಿ ಅಂತಲೂ ಕಳಿಸಿದ್ದಾರೆ ಕೆಲವರು. ಎಸ್, I agree, ಇಲ್ಲ ಅಂತಲ್ಲ. I guess ನೀವು ಆ ಸ್ಟಾಪ್ ಲಾಸ್ನ ಅಗೇನ್ ರೀಗೇನ್ ಮಾಡಿರ್ತೀರಾ ಅಂದ್ಕೊಳ್ತೀನಿ, because market ಬ back to same our level again reject rejection down side. So ಅದಾದಮೇಲೆ ಅಂತೂ ಉತ್ತಮವಾದ ಮೂಮೆಂಟನ್ನು ಕೊಡ್ತು. ಸೊ ಈ ಮೂಮೆಂಟ್ ನೋಡಿದಾಗ ಟ್ರೇಡ್ ಮಾಡ್ಬೋದಿತ್ತು ಅನ್ನಿಸ್ತು, ಬಟ್ ನಾನೇನಾದರೂ ಒಂದು ಸಲ ಪ್ರಾಫಿಟ್ ಆದಮೇಲೆ ಮತ್ತೆ ಟ್ರೇಡ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಸೊ ಹಾಗಾಗಿ ನೋ ಟ್ರೇಡ್ಸ್, ಮತ್ತೆ ನಾನು ಟ್ರೇಡ್ ಮಾಡ್ಲಿಕ್ಕೆ ಹೋಗಲಿಲ್ಲ. ಸೊ ನಿಮಗೂ ಅಷ್ಟೇ, ಮಾರ್ಕೆಟಲ್ಲಿ ಈ ಲೆವೆಲ್ ನೋಡಿದಾಗ ನಿಮಗೂ ಅನಿಸುತ್ತೆ ಮಾರ್ಕೆಟ್ ಒಂದು ಉತ್ತಮವಾದ ಮೂಮೆಂಟನ್ನು ಕೊಟ್ಟಿದೆ ಅಂತ. ಎಸ್, ಇಲ್ಲ ಅಂತಲ್ಲ, ಬಟ್ ಮಾರ್ಕೆಟಲ್ಲಿ ಸೆಲ್ಲಿಂಗ್ ಪ್ರೆಷರ್ ಸಿಕ್ಕಾಪಟ್ಟೆ ಇದೆ. ಇಲ್ಲ ಹೇಳೋಕ್ಕಾಗ್ತಿಲ್ಲ ಅಂತಲ್ಲ. ಸೊ because ಇಪ್ಪತ್ತೈದು ಸಾವಿರದಿಂದ ಕೆಳಗಡೆ ಟ್ರೇಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಆದಾಗ ತುಂಬ ಸ್ಟಾಕ್ಸ್ಗಳಲ್ಲಿ ಸೆಲ್ಲಿಂಗ್ ಪ್ರೆಷರ್ ಇದೆ. ಸಮ್ ಟ್ರಂಪ್ ನ್ಯೂಸ್ ಇರ್ಬೋದು, ಎಕ್ಸ್ ವೈ ಝೆಡ್ ಥಿಂಗ್ಸ್ ಇರ್ಬೋದು. ಅದಲ್ಲದೆ ನಾಳೆ ಮಂತ್ಲಿ ಎಕ್ಸ್ಪೈರಿ ಕೂಡ ಇರೋದ್ರಿಂದ ಮಾರ್ಕೆಟ್ ವಾಲಟೈಲ್ ಇದ್ದೇ ಇರುತ್ತೆ. ಸೊ ಹಾಗಾಗಿ ನೀವು ವಾಲಟೈಲಿಟಿ ನೋಡ್ಲಿಕ್ಕೆ ಸಿಕ್ಕಿತ್ತು. ನೋಡಬೇಕು ಮಾರ್ಕೆಟ್ ನಾಳೆ ಕೆಳಗಡೆ ರೋಲ್ ಓವರ್ ಆಗುತ್ತಾ, ಮೇಲ್ಗಡೆ ರೋಲ್ ಓವರ್ ಆಗುತ್ತಾ. ಆ್ಯಂಡ್ ಈಸಿ ಟ್ರೇಡು ಇಲ್ಲೇ ಮುಗಿದ್ಮೇಲೆ ಮತ್ತೆ ನಾವು ಬ್ಯಾಕ್ ಟು ಈ ಲೋನ ಬ್ರೇಕ್ ಡೌನ್ ಆಗಿ ಮಾರ್ಕೆಟ್ ಏನಾದರೂ ಕೆಳಗಡೆ ಬಂದು ಅಗೇನ್ ರಿಟ್ರೇಸ್ಮೆಂಟ್ ಕೊಟ್ಟರೆ ಟ್ರೇಡ್ ನೋಡ್ಬೋದು. ಅದರ್ವೈಸ್ ಮಾರ್ಕೆಟಲ್ಲಿ ಇವಾಗ ಇಲ್ಲಿ ಟ್ರೇಡ್ ಮಾಡೋದು ಸ್ವಲ್ಪ ಕಷ್ಟ. ಏನಕ್ಕೆ ಅಂದರೆ ತುಂಬ ಜನದ ಆಲ್ರೆಡಿ ಬೆಳಗ್ಗೆನೇ ಬೈಯಿಂಗ್ ಸೈಡ್ ಹೋಗುತ್ತೆ ಅಂತ ಟ್ರೇಡ್ ತೊಗೊಂಡವ್ರದ್ದು market hit the stop loss, already stop loss hit ಮಾಡಾಗೋಗಿದೆ market. So ಇವಾಗ ಇಲ್ಲಿ ಬಂದು ಇಲ್ಲಿ ಏನಂದರೆ ಬೈಯಿಂಗ್ ಲಾಸ್ಟ್ ಆಪ್ಷನ್ ಬೈಯಿಂಗಲ್ಲಿ ಇಲ್ಲಿ ವೆಯ್ಟ್ ಮಾಡ್ತಿದ್ದವ್ರಿಗೆ ಮಾರ್ಕೆಟ್ ಆಲ್ರೆಡಿ ಇಲ್ಲಿಂದ ಬ್ರೇಕ್ ಡೌನ್ ಆದರೆ ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ. ಸೊ ಫರ್ದರ್ ಕೆಳಗಡೆ ಹೋಗ್ಲಿಕ್ಕೂ ಮೂಮೆಂಟ್ ಮಾಡಲಿಕ್ಕೂ ಬೇಕಲ್ಲ ಮಾರ್ಕೆಟು. ಸೊ ಇವತ್ತು ಆ್ಯಕ್ಚುಲಿ ಗ್ಯಾಪ್ ಡೌನ್ ಓಪನ್ ಆಗಿದ್ದರೆ I am looking for call side trade. ಡೆಫಿನೆಟಾಗಿ ಹೇಳ್ತೀನಿ, ನಾನು ಏನಾದರೂ ಗ್ಯಾಪ್ ಡೌನ್ ಓಪನ್ ಆಗಿದ್ದರೆ ಅಗೇನ್ ಪ್ರಾಫಿಟ್ ಬುಕ್ಕಿಂಗ್ ಸೈಡ್ನ ನೋಡೋಣ ಅಂತಿದ್ದೆ. ಬಟ್ ಯಾವಾಗ ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಆಯಿತು, pretty much clear market gap up open ಆಗಿದೆ. ಸೊ ವೆರಿ ಹೈ ಚಾನ್ಸ್ ನಮಗೆ ಪುಟ್ ಸೈಡ್ ಟ್ರೇಡ್ ಸಿಗುತ್ತೆ ಅಂತ. ಸೊ ಸೇಮ್ ಸ್ಟೂಡೆಂಟ್ಸ್ ಕೇಳ್ದಂಗೆ ಎಕ್ಸಾಕ್ಟ್ ಲೆವೆಲಿಂದ ನಾನು ಟ್ರೇಡ್ ಮಾಡಿ ನಾನು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಹೋಪ್ ನಿಮಗೂ ಕೂಡ ಈ ಥಿಂಗ್ಸ್ ಅರ್ಥ ಆಗಿದೆ ಅಂದ್ಕೊಳ್ತೀನಿ. What happened in Bank Nifty? So Bank Nifty ಕೂಡ same thing, no changes at all, very simple strategy. Bank ನಿಫ್ಟಿಯಲ್ಲೂ ಕೂಡ ಎಕ್ಸಾಕ್ಟಾಗಿ ನಮ್ಮದು ಪಾಯಿಂಟ್ ಫೈವ್ ಲೆವೆಲಿಂದಲೇ ರಿಜೆಕ್ಷನ್ ತೊಗೊಂಡಿದೆ. ಇಲ್ಲಿ ಬ್ಯಾಂಕ್ ನಿಫ್ಟಿ ಇಷ್ಟೊಂದು ರಿಜೆಕ್ಷನ್ ತೊಗೊಂಡಿದೆ, ಬಟ್ ನಿಫ್ಟಿ ಅಷ್ಟು ರಿಜೆಕ್ಷನ್ ತೊಗೊಳ್ಳಿಲ್ಲ, ಎರಡೇ ಕ್ಯಾಂಡಲಲ್ಲಿ ಮೇಲೆ ಬಂತು. But that's okay, no problem. ಅದಾದಮೇಲೆ again Bank Nifty given very good move, ಓಕೆನಾ. ಸೊ ತುಂಬ ಶಾರ್ಪ್ ಸೆಲ್ಲಿಂಗ್ ಮೂವ್ ಕೊಟ್ಟಿರೋದ್ರಿಂದ ಬ್ಯಾಂಕ್ ನಿಫ್ಟಿಲಿ ಇವತ್ತು ಒಳ್ಳೆ ಪ್ರಾಫಿಟ್ ಅಂತೂ ಮಾಡಿರ್ತಾರೆ. ತುಂಬ ಜನ ಹೋಲ್ಡ್ ಮಾಡಿದವ್ರಿಗೆ ಅಂತೂ ಒಂದು ಉತ್ತಮವಾದ ಪ್ರಾಫಿಟ್ ಆಗಿರುತ್ತೆ. It's clear ಕಟ್ಟಾಗಿ ಗೊತ್ತಿತ್ತು ಮಾರ್ಕೆಟ್ ಕೆಳಗಡೆ ಹೋಗುತ್ತೆ ಅನ್ನೋದು. ಸೊ ಹಾಗಾಗಿನೇ ತುಂಬ ಜನ ಹೋಲ್ಡ್ ಮಾಡಿದವರು ಟ್ರೇಡ್ ಮಾಡಿ ಮುಗಿಸಿರ್ತಾರೆ. ಸೊ ಇವಾಗ ಬ್ರೇಕ್ಔಟ್ ಆಗಿದೆ, ನಿಫ್ಟಿಯಲ್ಲಿ ಕೂಡ ಒಂದು ಉತ್ತಮವಾದ ಬ್ರೇಕ್ಔಟ್ ಆಗಿದೆ ನಿಮಗೆ ಹೇಳ್ದಂಗೆ. ಸೊ ಇಲ್ಲಿ ಯಾರು ಟ್ರೇಡ್ ಮಾಡಿದವರು ಇದ್ದರು ಒಂದು ಉತ್ತಮವಾದ ಪ್ರಾಫಿಟ್ ಅಂತೂ ಮಾಡ್ಕೊಂಡಿರ್ತಾರೆ. ಬ್ಯಾಂಕ್ ನಿಫ್ಟಿ ಆಲ್ರೆಡಿ ಬ್ರೇಕ್ಔಟ್ ಆಗಿ ರೀಟೆಸ್ಟ್ ಕೂಡ ಆಗಿ ಮತ್ತೆ ಬಂದಿದೆ. ಬಟ್ ನಿಫ್ಟಿಯಲ್ಲಿ ಒಂದು ಆಲ್ರೆಡಿ ಉತ್ತಮವಾದ ಬ್ರೇಕ್ಔಟ್ ಕೊಟ್ಟಿದ್ದರಿಂದ ಯಾರು ಟ್ರೇಡ್ ಮಾಡಿದವರು ಇದ್ದರೆ ನಿಫ್ಟಿಯಲ್ಲಿ ಕೂಡ ಒಂದು ಒಳ್ಳೆ ಪ್ರಾಫಿಟ್ ಮಾಡ್ಕೊಂಡಿರ್ತಾರೆ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.